ದೇವವ್ರತ, ನಾನಾಡುವ ಮಾತುಗಳನ್ನು ಕೇಳಿದಾಗ ನಿನಗೆ ಬೇಸರ ಆಗಬಹುದು.
ಅಯ್ಯ, ಆ
ನೀನು ಹೇಳಿದ ಹಾಗೆ ಪರಶುರಾಮರಲ್ಲಿಯೇ ನಾನು ವಿದ್ಯೆಯನ್ನು ಕಲಿತು ಬಂದವ.
ಆ ಹೌದು.
ಹಸ್ತಿನಾಪುರದ ಶಂತನು ಮಹಾರಾಜನ ಮಗ ನಾನು.
ಆ
ನಾನು ಆಡುವಂತಹ ಮಾತಿನಲ್ಲಿ ತಪ್ಪಿರುವುದಿಲ್ಲ.
ಆ
ನೀವು ಎಷ್ಟು ಹೇಳಬಹುದು.
ಆ
ಕೊಡುವವರಾಗಿರುವಂತಹ ನಾವುಗಳು ಇದರ ಬಗ್ಗೆ ನಾವು ಯೋಚನೆಯನ್ನು ಮಾಡಬೇಕು.
ಆ
ನಾನು ಅವನು ಮೊದಲಾಗಿ ಅವರಲ್ಲಿ ನಾನು ಹೇಳಿದ್ದೆ, ಜಾತಿ ಎನ್ನುವುದು ನಮ್ಮಲ್ಲಿ ಬರ್ತದೆ.
ಆ ಆ
ನೀವು ಕ್ಷತ್ರಿಯರು, ನಾವು ಶೂದ್ರರಾಗಿದ್ದೇವೆ.
ಆ
ನೀವು ಆಕಾಶ ಆದ್ರೆ ನಾವು ಭೂಮಿಯಾಗಿದೆ ಆಗಿದ್ದೇವೆ.
ಆ ಆ
ಮಡುವೆ ನಡುವೆ ಎನ್ನುವುದೊಂದು ಅಂತರ ಅಂತ ಇರ್ತದೆ.
ಆ
ಆಕಾಶ ಮತ್ತು ಭೂಮಿಯನ್ನು ಒಂದು ಮಾಡುವುದಕ್ಕೆ ಸಾಧ್ಯತೆ ಉಂಟ ಹೇಳು?
ಆ ಹ್ಮ್
ಹಾಗೆ ನೀವು ಅದನ್ನು ಮಾಡುವುದಕ್ಕೆ ಬಯಸುವುದೇ ಅಂತಾದರೆ, ನನ್ನ ಮಗಳನ್ನು ನಾನು ಮದುವೆ ಮಾಡಿ ನಿಮಗೆ ಕೊಡುವುದಂತಾದರೆ ಅವಳದೇ ಆಗಿರುವಂತಹ ಜೀವನದ ಪ್ರಶ್ನೆ ಎನ್ನುವುದಲ್ಲಿ ಬರುವುದಿಲ್ವೇ?
ಆ ಆ ಆ
ಚಿಕ್ಕಮ್ಮನಾಗಿ ನೀವು ಅವಳನ್ನು ಕಾಣುತ್ತೀಯೇ ಹೊರತು ಅಮ್ಮ ಎಂಬಂತಹ ಭಾವನೆ ಎನ್ನುವುದು ನಿನ್ನಲ್ಲಿ ಬರ್ತದೆ ಹೇಳು?
ಆ ಆ
ಸವತಿಯ ಮಕ್ಕಳಾಗಿ ನೀವು ಅದನ್ನು ಗೋಚರಿಸ್ತೀರಿ, ಕಾಣು ಕಾಣುವುದಕ್ಕೆ ನೀವು ಮುಂದಾಗುತ್ತೀರಿ ಹೊರತು ಕೇವಲ ನಮ್ಮದೇ ಆಗಿರುವಂತಹ ಹೊಟ್ಟೆಯಲ್ಲಿ ಜನಿಸಿದ ಮಕ್ಕಳಾಗಿ ನಾವು ನೀವು ಕಾಣುವುದಕ್ಕೆ ಅದು ಹೋಗುವುದಿಲ್ಲ.
ಆ ಆ
ಈ ಪ್ರಪಂಚವೇ ಹಾಗೆ, ನೀವು ಅಂತ ಅಲ್ಲ.
ಆ ಆ
ಹಾಗಾಗಿ ಈ ಮೊದಲು ನಾನು ಯಾವುದೇ ಆಗಿರುವಂತಹ ನಿರ್ಧಾರವನ್ನು ಮಾಡಿದ್ದೇನೆಯೋ ಅದೇ ನನ್ನದು ಅಚಲವಾಗಿರುವಂತಹ ನಿರ್ಧಾರ ಆಗಿರ್ತದೆ.
ಆ
ಅದನ್ನು ಬದಲಾ ಯಾಕೆಂತ ಹೇಳಿದ್ರೆ ನಾನು ಮೊದಲೇ ನಿನಗೆ ಹೇಳಿದ ಹಾಗೆ ಒಂದು ಹೆಣ್ಣಿನ ಬದುಕಿನ ಪ್ರಶ್ನೆಯಲ್ಲಿ ಅಡಕವಾಗಿರ್ತದೆ.
ಆ ಆ ಏನು? ಆ
ತಂದೆಯಾದವನು ಮಗಳಿಗೆ ಮದುವೆ ಮಾಡಿಕೊಡಬೇಕು ಅಂತಾದ್ರೆ ತನ್ನ ಮಗಳು ಯೋಗ್ಯವಾಗಿರುವಂತಹ ಆ ವರನ ಕೈಯನ್ನ ಹಿಡಿಯಬೇಕು, ಅವರದೇ ಆಗಿರುವಂತಹ ಮನದಲ್ಲಿ ಮನೆಯಲ್ಲಿ ಒಳ್ಳೆಯ ಸೊಸೆಯಾಗಿ ಬಾಳಬೇಕು.
ಹ್ಮ್ ಆ.
ಆ ಮೂಲಕವಾಗಿರುವಂತಹ ಹೆತ್ತ ತಂದೆ ತಾಯಿಗಳಿಗೆ ಕೀರ್ತಿಯನ್ನು ಅವಳು ಕೊಡಬೇಕು.